ರಾಕಿಂಗ್ ಸ್ಟಾರ್ yash ನಟನೆಯ toxic ಸಿನಿಮಾದ ಟೀಸರ್ ಬಿಡುಗಡೆಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಸದ್ದು ಮಾಡಿದೆ ಹಾಗೂ ಟೀಸರ್ಗೆ ಪರ ಹಾಗೂ ವಿರೋಧಗಳೂ ಸಹ ವ್ಯಕ್ತವಾಗಿವೆ. ಆದರೂ ಸಹ toxic ಸಿನಿಮಾದ ಮೇಲೆ ಅಭಿಮಾನಿಗಳ ಕ್ರೇಜ್ ಹೆಚ್ಚುತ್ತಲೇ ಇದೆ. ಇದೇ ಮಾರ್ಚ್ ಹತ್ತೊಂಬತ್ತರಂದು toxic ಸಿನಿಮಾ ಬಿಡುಗಡೆಯಾಗಲು ಸಜ್ಜಾಗಿದೆ. ಆದರೆ ಇನ್ನೂ ಸಹ ಚಿತ್ರತಂಡವು toxic ಸಿನಿಮಾದ ಟ್ರೈಲರ್ ಅನ್ನು ಬಿಡುಗಡೆ ಮಾಡಿಲ್ಲ. toxic ಸಿನಿಮಾದ ಟೀಸರ್ನಲ್ಲಿ ಕೇವಲ yash ಅವರ ಪಾತ್ರವನ್ನು ತೋರಿಸಲಾಗಿದೆ. ಆದರೆ ಟ್ರೈಲರ್ನಲ್ಲಿ ಎಲ್ಲ ನಟ ನಟಿಯರ ಪಾತ್ರಗಳನ್ನು ಹಾಗೂ ಪಾತ್ರಧಾರಿಗಳ ಪಾತ್ರವನ್ನು ತೋರಿಸಬೇಕಾಗಿದೆ. ಸಿನಿಮಾ ಮಾರ್ಚ್ ಹತ್ತೊಂಬತ್ತಕ್ಕೆ ಬಿಡುಗಡೆಯಾಗಲಿದೆ. ಆದರೆ ಚಿತ್ರತಂಡ ಇನ್ನೂ ಸಹ ಟ್ರೈಲರ್ನ ಬಗ್ಗೆ ಯಾವುದೇ ಮಾಹಿತಿಯನ್ನೂ ಸಹ ಹಂಚಿಕೊಂಡಿಲ್ಲ. ಹಾಗಾದರೆ ಬನ್ನಿ, toxic ಸಿನಿಮಾದ ಟ್ರೈಲರ್ ಯಾವಾಗ ಬಿಡುಗಡೆಯಾಗುತ್ತದೆ ಎಂದು ಕಾದು ಕುಳಿತ ಜನರಿಗೆ ಉತ್ತರವೇ ಈ ವಿಡಿಯೋ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಬಿಡುಗಡೆಯಾಗಿರುವ toxic ನ ಟೀಸರ್ ನೋಡಿದ ಜನಗಳು ಕೆಲವೊಂದಿಷ್ಟು ಜನ ಮೆಚ್ಚಿಕೊಂಡಿದ್ದಾರೆ ಹಾಗೂ ಇನ್ನೂ ಕೆಲವೊಂದಿಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಆಗಿ ಮಾತನಾಡುತ್ತಿದ್ದಾರೆ. ಆದರೆ ಇವರು ಮಾತನಾಡುತ್ತಿರುವ ನೆಗೆಟಿವ್ ವಿಚಾರಗಳೂ ಸಹ toxic ಚಿತ್ರಕ್ಕೆ ಪ್ರಚಾರದ ರೂಪದಲ್ಲಿ ಸಹಾಯವಾಗುತ್ತಿದೆ. ಇದರ ನಡುವೆ yash ಅವರು toxic ಸಿನಿಮಾದ ಟ್ರೈಲರ್ನೊಂದಿಗೆ ಚಿತ್ರದ ಕ್ರೇಜನ್ನು ಇನ್ನೂ ಹೆಚ್ಚಿಸಲು ಮುಂದಾಗುತ್ತಿದ್ದಾರೆ. toxic ಸಿನಿಮಾದಲ್ಲಿ yash ಅವರನ್ನು ಹೊರತುಪಡಿಸಿ ಲೇಡಿ ಸೂಪರ್ ಸ್ಟಾರ್ ನಯನತಾರ, ರುಕ್ಮಿಣಿ ವಸಂತ, ಕಿಯಾರಾ ಅಡ್ವಾಣಿ ಹಾಗೂ ತಾರಾ ಸುತಾರಿಯಾ ಹಾಗೂ ಇನ್ನೂ ಕೆಲವು ನಟ ನಟಿಯರು ಚಿತ್ರದಲ್ಲಿ ನಟಿಸಿದ್ದಾರೆ. ಟ್ರೈಲರ್ನಲ್ಲಿ ಈ ಎಲ್ಲ ನಟ ಹಾಗೂ ನಟಿಯರ ಪಾತ್ರವನ್ನು ಸಹ ಟ್ರೈಲರ್ನಲ್ಲಿ ಪರಿಚಯಿಸುವ ಸಾಧ್ಯತೆ ಇವೆ. ಹೀಗೆ ಮಾಡಿದರೆ ಮಾತ್ರ ಸಿನಿಮಾ ಮೇಲಿನ ಕ್ರೇಜ್ ಇನ್ನೂ ಹೆಚ್ಚಾಗುತ್ತದೆ. ಯಾಕೆಂದರೆ ಆ ನಟ ನಟಿಯರ ಅಭಿಮಾನಿಗಳು ಸಿನಿಮಾವನ್ನು ನೋಡಲು ಉತ್ಸುಕರಾಗುತ್ತಾರೆ. ಹೀಗಾಗಿ toxic ಸಿನಿಮಾದ ಟ್ರೈಲರನ್ನು ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳಿಗೆ ರೀಚ್ ಮಾಡಬೇಕು ಎನ್ನುವ ಕಾರಣದಿಂದ ಅದಕ್ಕಾಗಿ ದೊಡ್ಡ ಮಟ್ಟದಲ್ಲಿಯೇ ಟ್ರೈಲರನ್ನು ಬಿಡುಗಡೆ ಮಾಡಲು ಚಿತ್ರತಂಡ ಪ್ಲ್ಯಾನ್ ಮಾಡಿದೆಯಂತೆ. ವದಂತಿಗಳ ಪ್ರಕಾರ ಮಾರ್ಚ್ ಹತ್ತೊಂಬತ್ತರಂದು ಸಿನಿಮಾ ಬಿಡುಗಡೆಯಾಗಲಿದೆ. ಆದರೆ ಟ್ರೈಲರನ್ನು ಮಾರ್ಚ್ ತಿಂಗಳ ಆರಂಭದಲ್ಲಿ ಅಥವಾ ಮಾರ್ಚ್ ತಿಂಗಳ ಎಂಟು ಅಥವಾ ಹತ್ತನೇ ತಾರೀಕಿನಂದು ಅದ್ಧೂರಿಯಾಗಿ ಬಿಡುಗಡೆ ಮಾಡುವ ಪ್ಲ್ಯಾನ್ ಮಾಡುತ್ತಿದೆಯಂತೆ ಚಿತ್ರತಂಡ. ಹಾಗಾಗಿ toxic ಸಿನಿಮಾದ ಟ್ರೈಲರ್ ಬಿಡುಗಡೆಯಾಗುತ್ತದೆ ಎಂದು ಕಾಯುತ್ತಿರುವ ಅಭಿಮಾನಿಗಳಿಗೆ ಇದು ಒಂದು ಗುಡ್ ನ್ಯೂಸ್ ಆಗಿದೆ. ಮಾರ್ಚ್ ತಿಂಗಳ ಆರಂಭದಲ್ಲಿ ಅಥವಾ ಮಾರ್ಚ್ ತಿಂಗಳ ಎಂಟು ಅಥವಾ ಹತ್ತನೇ ತಾರೀಕಿನಂದು ಟ್ರೈಲರ್ ಬಿಡುಗಡೆಯಾಗುವುದು ಕನ್ಫರ್ಮ್ ಎಂದು ಸುದ್ದಿಗಳು ಹರಿದಾಡುತ್ತಿವೆ. ಇದರ ಮೂಲಕ ಬಿಡುಗಡೆಯ ಮುನ್ನವೇ ಟ್ರೈಲರ್ ಅನ್ನು ಬಿಡುಗಡೆ ಮಾಡಿ ಸಿನಿಮಾದ ಮೇಲಿನ ಕ್ರೇಜನ್ನು ಇನ್ನೂ ಹೆಚ್ಚಿಸಲು ಚಿತ್ರತಂಡ ತಯಾರಿ ನಡೆಸಿದೆ. toxic ಸಿನಿಮಾದ ಟೀಸರ್ ನೋಡಿದ ನಿಮಗೆ ಚಿತ್ರದ ಬಗ್ಗೆ ಇರುವ ಅಭಿಪ್ರಾಯ ಏನು? Toxic cinema K G F two ದಾಖಲೆಯನ್ನು ಮುರಿಯಬಹುದೇ ಅಥವಾ ಟೀಸರ್ನಲ್ಲಿ ತೋರಿಸಿದ ದೃಶ್ಯದಿಂದಾಗಿ ಚಿತ್ರಕ್ಕೆ ಹಿನ್ನಡೆಯಾಗಬಹುದೇ ಎಂದು ಕಮೆಂಟ್ ಮಾಡಿ. ಈ ರೀತಿಯ ಚಿತ್ರರಂಗದ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.